ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಅರವೆ ಸಬ್ಬು ತೊಗೊಂಡಿದ್ದೀನಿ. ಅರವೆ ಸಬ್ಬು ಅಂದರೆ ರಾಜಗಿರಿ ಸಬ್ಬು. ಇದು ಕೆಂಪುದು ತೊಗೊಂಡಿದ್ದೀನಿ. ಬಿಳಿದು ಕೆಂಪುದು ಈ ಥರ ಬರ್ತದೆ. ಇದು ಕೆಂಪುದು ನಾನು ತೊಗೊಂಡಿರುವಂಥದ್ದು. ದೊಡ್ಡದು ಎರಡು ಕಟ್ಟು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾದರೆ ನಾಲ್ಕು ಕಟ್ಟಾಗ್ತದೆ, ದೊಡ್ಡದಾಗಿ ಇರುವಂಥದ್ದು ಎರಡು ಕಟ್ಟು ತೊಗೊಂಡಿದ್ದೀನಿ. ಇದನ್ನು ಸ್ವಚ್ಛಗೆ ತೊಳೆದ್ಬಿಟ್ಟು ಪ್ಯಾನ್ ಗಾಳಿಗೆ ಸ್ವಲ್ಪ ಆರಾಕಿ ನೀರೆಲ್ಲ ಪಸೆ ಎಲ್ಲ ಆರಿದ ಮೇಲೆ ಕಟ್ ಮಾಡಿದ್ದೀನಿ. ನೋಡಿ ಯಾವ ಥರ ಆಗಿದೆ, ಚೆನ್ನಾಗಿರ್ತದೆ. ಆರೋಗ್ಯ ಕೂಡ ತುಂಬ ಒಳ್ಳೆಯದು ಸಬ್ಬು. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಇದಕ್ಕೆ ಬೇಕಾಗಿರುವಂಥ ಪದಾರ್ಥ, ಇಲ್ಲೇ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿನಿ, ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಹಸಿ ಖಾರ ಇಷ್ಟೇ ಬೇಕಾಗಿರೋದು, ಜಾಸ್ತಿ ಏನಿಲ್ಲ ಇದಕ್ಕೆ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡಿನಿ. ಕಡಾಯಿ ಇಟ್ಕೊಂಡು ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲೇ ತಾಳಿಸೋದು ಇದನ್ನು, ನೀರು ಹಾಕಲಿಕ್ಕಿಲ್ಲ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಸೈಡ್ ಇಷ್ಟ ಆಗಿ ತಿನ್ನಲಿಕ್ಕೆ ಎಲ್ಲ ಒಳ್ಳೇದಂದ್ರೆ ಅಷ್ಟು ಒಳ್ಳೇದಾಗಿರ್ತದೆ ಪದಾರ್ಥ. ಈ ಥರ ಸಬ್ಬು ಕೂಡ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಣ್ಣೆ ಕಾದಿದೆ, ಈಗ ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಚಟಪಟ ಅಂತ ಇದ್ದಂಗೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡಿಟ್ಟಂಥದ್ದು ಎರಡು ಈರುಳ್ಳಿ, ಬೆಳ್ಳುಳ್ಳಿ. ಸ್ವಲ್ಪ ಈರುಳ್ಳಿ ಹಾಕಿ ಬಾಡಿಸ್ಕೊಂಡ್ಮೇಲೆ ಬೆಳ್ಳುಳ್ಳಿ ಹಾಕಿ ನೋಡಿ, ಈಗ ತೊಗೊಂಡಿರುವಂಥ ಬೆಳ್ಳುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಜಜ್ಜಿ ಬಿಟ್ಟು ತೊಗೊಂಡಿದ್ದೀನಿ ಒಂದು ಗಡ್ಡೆ ಬೆಳ್ಳುಳ್ಳಿ. ಅದನ್ನು ಕೂಡ ಹಸಿ ಸ್ಮೆಲ್ ಹೋಗುವ ತನಕ ಇದರಲ್ಲಿ ಫ್ರೈ ಮಾಡ್ಕೊಳ್ಬೇಕು. ತೊಗೊಂಡಿರುವಂಥ ಹಸಿ ಖಾರ ಹಾಕ್ಕೊತಾ ಇದ್ದೀನಿ. ಹಸಿ ಖಾರ ಒಂದು ನಾಲ್ಕೈದು ಮೆಣಸಿನ್ಕಾಯಿ ತೊಗೊಂಡು ಪೇಸ್ಟ್ ಮಾಡಿ ಇಟ್ಟಿದ್ದೆ. ಖಾರ ಜಾಸ್ತಿ ಉಂಟು, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ತೊಗೊಂಡಿರುವಂಥ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಇದ್ದರೆ ಹಾಕ್ಕೊಳ್ಳಿ, ಒಂದು ನಾಲ್ಕು ಎಲೆ ಹಾಕ್ಕೊಂಡು ಚೆನ್ನಾಗಿ ಅಷ್ಟು ಒಂದು ಸಮನ ಎಣ್ಣೆ ಬಿಡೋ ತನಕ ಬಾಡಿಸ್ಕೊಳ್ಬೇಕು. ಎಲ್ಲ ಎಣ್ಣೆ ಬಿಟ್ಕೊಂಡ್ಮೇಲೆ ಒಂದು ಚಮಚದಷ್ಟು ಅರಶಿನ ಪುಡಿ ಹಾಕ್ಕೊಳ್ತೀನಿ. ಅರಶಿನ ಪುಡಿ ಬೇಕಿದ್ರೆ ಹಾಕಿ, ಬೇಡ ಅಂದರೆ ಬಿಡ್ಬೋದು, ಆಪ್ಷನಲ್. ಇದು ಹಾಕಿದ ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಈಗ ಸಬ್ಬು ಹಾಕೊಳ್ಳುವ, ಕಟ್ ಮಾಡಿಟ್ಟಂಥದ್ದು. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಸಬ್ಬಿಗೆ ಆದಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ಉಪ್ಪು. ಅದು ಸ್ವಲ್ಪ ಕಂಡಂಗೆ ಕಾಣ್ತೈತಿ, ಜಾಸ್ತಿ ಆಗೇ ಬಿಡ್ತೈತೆ ಸಬ್ಬು ಪಲ್ಯಕ್ಕೆ ಉಪ್ಪು. ಒಂದು ಈಗ ಸುತ್ತಲೇ ಎಲ್ಲ ಎಣ್ಣೆ ಬಿಟ್ಟಿದೆ. ಎಣ್ಣೆ ಬಿಡುವಾಗ ಇದು ತೊಗೊಂಡಿರೋಂಥ ಸಬ್ಬು ಎಲ್ಲ ಕಟ್ ಮಾಡಿಟ್ಟಂಥದ್ದು ಸೇರಿಸ್ಕೊಂಡು ಹೊಳಸಾಡ್ಕೊಳ್ಬೇಕು. ಉರಿಯನ್ನು ಬೇಕಂದ್ರೆ ಮಧ್ಯಮ ಉರಿ ಇಟ್ಕೊಳ್ಳಿ, ಫಾಸ್ಟಲ್ಲಿ ಇಟ್ಬಿಟ್ರೆ ಮತ್ತೆ ತಳ ಹಿಡಿತದೆ, ಕರಗ್ತದೆ ಅದು. ಎಷ್ಟು ಫುಲ್ ಇರೋದು ಕರಿ ಕರಿ ಸ್ವಲ್ಪ ಆಗ್ತದೆ. ಇದನ್ನು ಮಾಡಲಿಕ್ಕೆ ಏನು ದವಂತಿಲ್ಲ, ಬೇಗ ರಪ್ಪ ಅಂತ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಸುಲಭ ಐತಿ ಮಾಡೋದು. ಕೈಯಾಡಿಸ್ತಾ ಕೈಯಾಡಿಸ್ತಾ ನೋಡಿ ಕರಿಗೆ ಏಟಾಯಿತು. ಹಂಗೆ ಕೈಯಾಡಿಸ್ತಾ ಹೋದಂಗೆಲ್ಲ ಇನ್ನೂ ಬೆಂದಂಗೆಲ್ಲ ಕರಗಿ ಸ್ವಲ್ಪ ಅಂದ್ರೆ ಸ್ವಲ್ಪ ಆಗ್ತದೆ. ಎಷ್ಟು ಸಬ್ಬಿದ್ರೂ ಕೂಡ ಸಬ್ಬಿನ ಪಲ್ಯ ಸ್ವಲ್ಪನೇ ಆಗೋದು ಅದು ಕರಗಿ. ಈಗ ಇದನ್ನು ಮುಚ್ಚಿ ಸ್ಲೋ ಗ್ಯಾಸಲ್ಲಿ ಒಂದು ಐದು ನಿಮಿಷ ಮುಚ್ಚಿಟ್ಬಿಡಿ.
ನೋಡಿ, ಎಲ್ಲ ಕರಗಿದೆ. ಕರಗ್ತಾ ಕರಗ್ತಾ ಇನ್ನೂ ಸ್ವಲ್ಪ ಆಗ್ತದೆ. ಈಗ ಸ್ಲೋ ಗ್ಯಾಸಲ್ಲಿ ಮುಚ್ಚಿಟ್ಬಿಡು ಒಂದು ಐದು ನಿಮಿಷ. ನೋಡಿ, ಐದು ನಿಮಿಷ ಮುಚ್ಚಿಟ್ಟಿದ್ದೆ. ನೋಡಿ ಯಾವ ಥರ ಎಷ್ಟಾಗಿದೆ ನೋಡಿ ಪಲ್ಯ. ಅಷ್ಟೊಂದು ಇಟ್ಟಿದ್ದು ಇಷ್ಟೇ ಆಗಿದೆ. ಇನ್ನೇನು ಬೇಯಿಸ್ಬೇಕಂತಿಲ್ಲ, ನೀವು ಬೇಕಿದ್ದರೆ ಇನ್ನೊಂದು ಎರಡು ನಿಮಿಷ ಮುಚ್ಚಿಟ್ಟು ಬೇಯಿಸ್ಬೋದು. ಎಲ್ಲ ಕರಗಿದೆ, ಎಲ್ಲ ಬೆಂದಿದೆ. ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲ್ಯ. ನೋಡಿ, ರುಚಿ ರುಚಿಯಾದ ಪಲ್ಯ ರೆಡಿ ಆಯ್ತು ನಮ್ಮದು ರಾಜಗಿರಿ ಪಲ್ಯ. ಸರ್ವ್ ಮಾಡ್ತಾಯಿದ್ದೀನಿ ಬೌಲಿಗೆ ಹಾಕಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಬಿಸಿ ಬಿಸಿ ರೊಟ್ಟಿಗೆ ಅಂತೂ ಭಾರಿ ಅಂದ್ರೆ ಭಾರಿ ಸೂಪರಾಗಿರ್ತೈತಿ. ಜೋಳದ ರೊಟ್ಟಿಗೆ ಹೇಳಲಿಕ್ಕಿಲ್ಲ, ಅಷ್ಟು ರುಚಿಯಾಗಿರ್ತದೆ.